Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 121 ಎಂದಿನ ಸಂಚಿಕೆಯಲ್ಲಿ ಆದ್ಯ ಫೋನ್ಗೆ ಇನ್ನೊಂದು ವಿಡಿಯೋ ಬಂದಿದ್ದನ್ನು ನೋಡಿ, ಛೀ ನೀನೊಬ್ಬ ಮನುಷ್ಯನ ಎಂದು ಕೋಪ ತೋರಿಸಿದ ಹುಡುಗಿಗೆ ಫೋನ್ ಬಂತು. ಆದ್ಯ ರಿಸೀವ್ ಮಾಡಿದ್ಲು. ಆ ಕಡೆಯಿಂದ, ಇದು ಈಗ ನಿನ್ನ ಫೋನಲ್ಲಿ ಮಾತ್ರ ಇದೆ, ನೀನು ಜಾಸ್ತಿ ಮಾತಾಡಿದ್ರೆ ಅದು ಎಲ್ಲಿ ಸೇರಬೇಕೋ ಅಲ್ಲಿಗೆ ಸೇರುತ್ತೆ, ಹೇಳ್ದಷ್ಟು ಮಾಡು, ನನ್ನ ಹತ್ರ ವಾದಿಸಿದ್ರೆ ನಾನು ಏನು ಮಾಡ್ತೀನಿ ಅಂತ ಗೊತ್ತು ಅಲ್ವಾ ಎಂದು ನಕ್ಕರೆ ಆದ್ಯ ಕಿವಿ ಮುಚ್ಚಿ ಅಳುತ್ತಾ, ಯಾಕಿಷ್ಟು ಟಾರ್ಚರ್ ಮಾಡ್ತಿದ್ಯಾ ಪ್ಲೀಸ್, ಇಲ್ಲದವ್ರಿಗೋಸ್ಕರ ಇರುವ ಹೆಣ್ಮಕ್ಳಿಗೆ ತೊಂದರೆ ಕೊಡೋದು ಅದೆಷ್ಟು ಸರಿ ಎಂದಳು. ಆ ಕಡೆಯಿಂದ, ತಪ್ಪು ಮಾಡಿದವರು ನೀರು ಕುಡಿಬೇಕು, ನಿನ್ನ ಗಂಡ ಮಾಡಿದ ತಪ್ಪಿಗೆ ನೀನು ಅನುಭವಿಸು ಎಂದು ಅವನಿಂದ ದೂರ ಇದ್ದಷ್ಟು ನೀನು ಸೇಫ್, ನಾನು ಸೇಫ್ ಎಂದು ಕಾಲ್ ಕಟ್ ಮಾಡ್ದ. ಆದ್ಯ ಕೋಪದಲ್ಲಿ, you bastard, ನನ್ನ ಕೈಗೆ ಸಿಕ್ಕೋ, ಜೀವನದಲ್ಲಿ ಯಾಕಾದರೂ ಮಿಸಸ್ ಭೀಷ್ಮನ ಕೆಣಕ್ನೋ ಅನ್ನೋ ಹಾಗೆ ಮಾಡಲಿಲ್ಲ ಅಂದರೆ ನಾನು ಮಿಸಸ್ ಆದ್ಯನಾಥ್ ಕೌಶಿಕ್ ಅಲ್ಲ ಎಂದವಳು ಕೋಪದಲ್ಲಿ ದವಡೆ ಬಿಗಿದ ತಕ್ಷಣ ಅವಳ ಕೆಳ ಹೊಟ್ಟೆಯ ನರ ಎಳೆದಂತೆ ಫೀಲ್ ಆಗಿ ಅಮ್ಮ ಎಂದು ತುಟಿ ಕಚ್ಚಿ ತನ್ನ ನೋವನ್ನು ತಡೆಯುತ್ತಾ ಹಾಗೆ ಟೇಬಲ್ಗೆ ಹೊರಗಿ ಮೆಲ್ಲಗೆ ನೆಲಕ್ಕೆ ಕೂರ್ತಾಳೆ. ಆದಿ ಕೊಟ್ಟ ಸಮಯಕ್ಕೆ ಸರಿಯಾಗಿ ಮನೆಗೆ ಬಂದಿದ್ದ. ಅಚ್ಚುನ ನೋಡಿದ ಮನೆಯವರೆಲ್ಲ ತುಂಬ ಖುಷಿಯಾದರು. ಯಮುನ ಅಂತೂ ಮೊಮ್ಮಗುನ ಹಪ್ಪಿ ಎಲ್ಲೋಗಿದ್ದ ಅಚ್ಚು ಎಂದು ಕಣ್ಣೀರು ಹಾಕಿದ್ರೆ ಸುಧಾ ಒಮ್ಮೆ ತಮ್ಮ ಮಗನ ಕಡೆ ನೋಡಿದ್ರು. ಅವನ ಕಣ್ಣಲ್ಲೂ ನೀರಿನ ಪಸೆ ಇದ್ದಿದ್ದು ನೋಡಿ ನಿಟ್ಟುಸಿರು ಬಿಟ್ಟು, ಆದಿ ಹೋಗು ಫ್ರೆಶ್ ಆಗು ಎಂದರು. ಆದಿ, ಆದ್ಯ ಎದ್ದಿದ್ದಾಳ ಎಂದ. ಸುಧಾ ಮಲಗಿದ್ಲು, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಡೋರ್ ಹಾಕಿ ಬಂದಿದ್ದೀವಿ ಎಂದರು. ಆದಿ ಒಂದು ನಿಮಿಷ ಬರ್ತೀನಿ ಎಂದವನು ಸೀದಾ ಆದ್ಯ ಇದ್ದ ರೂಮ್ಗೆ ಹೋಗ್ತಾನೆ. ಆದ್ಯ ತಲೆ ಗೋಡೆಗೊರಗಿಸಿ ಹೊಟ್ಟೆ ಮೇಲೆ ಕೈ ಇಟ್ಟು ಹಾಗೆ ಕಣ್ಣು ಮುಚ್ಚಿದ್ಲು. ಆದಿ ಒಮ್ಮೆ ಅವಳ ಮುಖ ನೋಡಿದ ಹುಡುಗನ ಎದೆ ತುಂಬ ನೋವಾಯಿತು. ಯಾವಾಗಲೂ ಚಿಕ್ಕ ಹುಡುಗಿ ಥರ ಜಗಳ ಮಾಡುವ ಹುಡುಗಿ ಈಗ ಅವನ ಕಣ್ಣಿಂದ ದೂರ ಆಗಿದ್ಲು. ತನ್ನೆದುರು ತರಲೆ ಮಾಡಿ ಸುಮ್ಮನೆ ಬೆಟ್ ಕಟ್ಟಿ ಆದಿಗೆ ಕಾಟ ಕೊಡುವ ಹುಡುಗಿ ಈಗ ಸೈಲೆಂಟ್ ಆಗಿ ಕೂತಿದ್ದಾಳೆ. ಅಚ್ಚು ಹೊಟ್ಟೆಯಲ್ಲಿರುವಾಗ ಇದ್ದ ಸಂತೋಷ ಈಗ ಅವಳ ಮುಖದಲ್ಲಿ ಇಲ್ಲ. ಹಾಗೆ ತನ್ನವಳ ತುಂಬಿದ್ದ ಹೊಟ್ಟೆ ಮೇಲೆ ಕಣ್ಣಾಯಿಸಿ, ನನ್ನ ಮಗು ಹೊತ್ಕೊಂಡ ಹೆಣ್ಣಿನ ಆಸೆಗಳಿಗೆ ಬೆಲೆ ಕೊಟ್ಟಿಲ್ಲ ಅಂದರೆ ನಾನೇನೇ ಆಗಿದ್ರೂ ವೇಸ್ಟ್ ಎಂದುಕೊಂಡು ಕಣ್ಣೀರಿನ ಪಸೆನ ಕೈಯಲ್ಲಿ ಒರೆಸ್ಕೊಂಡು ಸಮಾಧಾನವಾಗಿ ಅವಳ ಬಳಿ ಹೋಗಿ ಅವಳ ಭುಜ ಹಿಡಿದ. ಆದ್ಯ ಒಮ್ಮೆ ಬೆಚ್ಚಿ ಕಣ್ತೆರೆದು, ಆದಿ, ಆದ್ಯ ಎಂದ. ಆದ್ಯಗೆ ಒಮ್ಮೆ ಅವನನ್ನು ನೋಡಿ ತಬ್ಬಿ ಅಳಬೇಕು ಅನ್ಸಿದ್ರು ನೀನು ಅವನಿಂದ ದೂರ ಇದ್ರೆ ನೀವೆಲ್ಲ ಸೇಫ್ ಅಂದಿದ್ದು ನೆನೆದು ತನ್ನನ್ನು ತಾನೇ ಕಂಟ್ರೋಲ್ ಮಾಡಿಕೊಂಡು ಅಚ್ಚು ಎಂದಳು ಮೆಲ್ಲಗೆ ಎಲ್ಲಿ ಎನ್ನುವಂತೆ. ಆದಿ ಸಿಕ್ಕಿದ್ದಾನೆ ಎಂದು ಅಚ್ಚು ಬಾಯಿಲಿ ಎಂದು ಕರೆದ. ಅಚ್ಚು ಮೆಲ್ಲಗೆ ಒಳಗೆ ಬಂದ. ಆದ್ಯ ಒಮ್ಮೆಲೆ ಎದ್ದವಳು ಅವನ ಮುಂದೆ ಕೂತು ಅಚ್ಚು ಅಂತ ತಬ್ಬಿ ಗಟ್ಟಿಯಾಗಿ ಹೇಳ್ತಾಳೆ. ಅಚ್ಚು ಕೂಡ ಕಣ್ತುಂಬಿ ಬಿಕ್ಕುತ್ತಿದ್ದ ತನ್ನ ತಾಯಿ ದುಃಖನ ನೋಡಿ. ಆದಿ 2 ನಿಮಿಷ ಬಿಟ್ಟು ಅವಳ ಭುಜ ಬಳಸಿ, ಆದ್ಯ ಅಚ್ಚು ಈಗ ಫ್ರೆಶ್ ಆಗಿ ಊಟ ಮಾಡಿ ರೆಸ್ಟ್ ಮಾಡಲಿ ಎಂದವನು ಅಮ್ಮ ಎಂದು ಸುಧಾ ಅವರನ್ನು ಕರೆದು ಅಚ್ಚುನ ಊಟ ಮಾಡಿಸಿ ಮಲಗಿಸಿ ಎಂದ. ಆದ್ಯ, ಇಲ್ಲ, ನನ್ನ ಮಗ ನನ್ನ ಹತ್ರನೇ ಇರಬೇಕು ಎಂದಳು ಹಠ ಹಿಡಿಯುವಂತೆ. ಆದಿ, ಆದ್ಯ ರೆಸ್ಟ್ ಮಾಡ್ಬೇಕು ಅವನು, ಅವನ ಮನಸ್ಸು ಸ್ವಲ್ಪ ಶಾಂತವಾಗಲಿ ಎಂದು ಅವಳ ಕೈಯಲ್ಲಿ ಇದ್ದ ಅಚ್ಚು ಕೈ ಬಿಡಿಸಿ, ಅಚ್ಚು ಪಾಚಿ ಮಾಡಿ ಹೋಗು ಪುಟ ಎಂದು ಸುಧಾ ಅವರಿಗೆ ಸಿಗ್ನಲ್ ಕೊಟ್ಟ ಕರ್ಕೊಂಡು ಹೋಗೋಕೆ. ಸುಧಾ ಅವರು ಅಚ್ಚುನ ಎತ್ಕೊಂಡು ಅಲ್ಲಿಂದ ಹೊರಗೋಗ್ತಾರೆ. ಆದಿ ಆದ್ಯಾನ ಬೆಡ್ ಮೇಲೆ ಕೂರಿಸಿ ಅವಳ ಮುಂದೆ ಕೂತು ಅವಳ ಕಣ್ಣೀರುಸಿ, ಆದ್ಯ ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಎಂದ. ಆದ್ಯಗೆ ಆ ಅನ್ನೋನ್ ಪರ್ಸನ್ನಿಂದ ಈಗಾಗಲೇ ವಿಷಯ ತಿಳಿದಿದ್ರಿಂದ ಏನು ಹೇಳೋ ಆದಿ ಎಂದಳು ಬಾಯಿ ಮಾತಿಗೆ. ಆದಿ ಅವಳ ಎರಡು ಕೈ ತನ್ನ ಬೆಚ್ಚನೆ ಕೈಗೆ ತಗೊಂಡು, I am sorry ಕಣೋ, ಇಷ್ಟು ದಿನ ನನ್ನ ಆಟದಿಂದ ಇಷ್ಟೆಲ್ಲ ಆಗಿದ್ದು, ಇವತ್ತು ನನ್ನ ಮಗ ದೂರ ಹೋಗ್ತಿದ್ದ, ಇನ್ನೂ ಹುಟ್ಟಲ್ಲಿರುವ ನನ್ನ ಮಗು ತಂದೆ ತಾಯಿ ಪ್ರೀತಿ ಎರಡು ಪಡ್ಕೊಂಡು ಹುಟ್ಟಬೇಕು ಎಂದವನು ಅವಳ ಮುಖ ನೋಡುತ್ತಾ, ನಾನು ನಿಮ್ಮ ಜೊತೆನೇ ಇರ್ತೀನಿ, ವಿತ್ your permission, ನೀನು ಕೇಳಿದಾಗೆ ನಾನು ರಾ ಬಿಡ್ತೀನಿ, ನಿಮಗಿಂತ ನನಗೆ ಆ ಡ್ಯೂಟಿ ದೊಡ್ಡದಲ್ಲ ಎಂದ. ಆದ್ಯ ಒಮ್ಮೆ ಅವನ ಕಡೆ ನೋಡಿದ್ಲು. ಆದಿ, ಹೌದು ಆದ್ಯ, ನಿಮಗೆ ಸಂತೋಷ ಕೊಡದ ಕೆಲಸ ನನಗೆ ಬೇಡ ಎಂದ. ಆದಿಗೆ ಮನದಲ್ಲಿ ಖುಷಿಯಾಯಿತು. ತನ್ನ ಪ್ರೀತಿಯ ಕೆಲಸನ ಆದಿ ತನಗಾಗಿ ಬಿಟ್ಟು ಕೊಡ್ತಿದ್ದೇನೆ ಅಂತ ಕೇಳಿ. ಮರುಕ್ಷಣ ಇವನಿಂದ ದೂರ ಇರೋಕೆ ನಾನು ಇದನ್ನೇ ಅಸ್ತ್ರವಾಗಿಟ್ಟುಕೊಂಡಿದ್ದೆ, ಮತ್ತೆ ಈಗ ನಾನೇನು ಕಾರಣ ಹೇಳಲಿ ಇವನಿಂದ ದೂರ ಇರೋಕೆ ಎಂದು ಯೋಚಿಸಿದ್ಲು. ಆದಿ, ಈಗ ಖುಷಿನ ಆದ್ಯ, ಇನ್ನಾದರೂ ನಾವು ಒಟ್ಟಾಗಿರ್ಬಹುದಲ್ಲ ಎಂದ. ಆದ್ಯ, ಅದು ಸಾಧ್ಯ ಇಲ್ಲ ಎಂದಳು ಕಟ್ಟಿ ತುಂಡು ಮಾಡುವಂತೆ. ಆದಿ, ಕಾರಣ ಎಂದ ಗಂಭೀರವಾಗಿ. ಆದ್ಯ, ನಾನು ಕೇಳಿದಾಗ ನಿನಗೆ ಇಷ್ಟದ ಕೆಲಸ ಬಿಡಲಿಲ್ಲ, ಆದರೆ ಈಗ ಅಚ್ಚು ಕೇಳೋದಕ್ಕೆ ಬಿಡ್ತಿದ್ಯಾ ಅಲ್ವಾ? ಅಂದರೆ ನಿನಗೆ ನಿನ್ನ ನಂಬಿ ಬಂದ ಹೆಣ್ಣಿನ ಮೇಲೆ ಪ್ರೀತಿ ಕಡಿಮೆ ಆಗಿ ನೀನು ಆಸೆಪಟ್ಟ ಮಗನ ಮೇಲೆ ಪ್ರೀತಿ ಜಾಸ್ತಿ ಆಯಿತು ಅಲ್ವಾ? ಎಷ್ಟು ಬೇಗ ನಾನು ನಿನ್ನ ಮನಸ್ಸಿನಿಂದ ಕೆಳಕಿಳಿತೀನಿ ಅಂತ ತಿಳ್ಕೊಂಡಿರಲಿಲ್ಲ.
ನಿನ್ನ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಂತ ನನ್ನ ಮಾತಿಗೆ ಬೆಲೆ ಕೊಡದ ಮೇಲೆ ನಾನು ಅದನ್ನು ಒಪ್ಪಲ್ಲ ಎಂದಳು. ಆದಿ ಅವಳ ಕಟು ಮಾತಿಗೆ ಬೇಜಾರಾದರೂ, ಓಕೆ, ನಿನಗೆ ಗಂಡ ಆಗಿ ಇರೋಕೆ ನಿನಗೆ ಒಪ್ಕೊಳ್ಳೋಕ್ಕೆ ಕಷ್ಟ ಅಂದರೆ ಅಟ್ಲೀಸ್ಟ್ ನನ್ನ ಮಗುಗೆ ಅಪ್ಪ ಆಗಿ ನಿನಗೆ ಒಬ್ಬ ಬಾಡಿಗಾರ್ಡ್ ಆಗಿ ಇರ್ತೀನಿ. ನನಗೆ ಯಾವತ್ತು ನಿನ್ನ ಕ್ಷಮೆ ಸಿಗುತ್ತೋ ಅಲ್ಲಿಯವರೆಗೂ ಎಂದ. ಆದಿ ಮಾತುಗಳ ಕೇಳಿದ ಹುಡುಗಿ ಮನದಲ್ಲೇ ಹಾಗೆಲ್ಲ ಮಾತಾಡಿ ಇನ್ನಷ್ಟು ನನ್ನ ನೋಯಿಸ್ಬೇಡ ಆದಿ, ನಿನ್ನ ಗಂಡ ಆಗಿ ಪಡೆದಿದ್ದೆ ಒಂದು ಅದೃಷ್ಟ, ಅಂಥದ್ರಲ್ಲಿ ನೀನು ಹೀಗೆಲ್ಲ ಕೇಳಬೇಕು ಎಂದುಕೊಂಡವಳು ಕಣ್ತುಂಬಿ ಅವನನ್ನೇ ನೋಡುತ್ತಿದ್ದವಳು ಪಕ್ಕಕ್ಕೆ ತಿರುಗಿ ಕಣ್ಣೀರು ಹರಿಯಲು ಬಿಟ್ಲು. ಆದಿ ಕೂಡ ಮನದಲ್ಲಿ, ನನಗೆ ಏನು ಹೇಳೋಕೆ ನಿನ್ನ ಕಣ್ಣು ಹಾತೊರಿತಿದೆ, ಆದರೆ ನಿನ್ನ ಕಣ್ಣೀರು ಬೇರೇನೋ ಕತೆ ಹೇಳ್ತಿದೆ ಕಣೆ, ಏನಾಗಿದೆ ನಿನಗೆ, ಯಾಕಿಷ್ಟು ಮೌನಿಯಾಗಿದ್ಯಾ, ನೀನೇನೋ ನನ್ನಿಂದ ಮುಚ್ಚಿಡ್ತಿದ್ಯಾ ಅಂತ ನನ್ನ ಮನಸ್ಸು ಒತ್ತಿ ಒತ್ತಿ ಹೇಳ್ತಿವೆ. ನಿನ್ನ ಮಾತು ನನ್ನ ಹೇಟ್ ಮಾಡ್ತೀನಿ ಅಂದರೂ ನಿನ್ನ ಕಣ್ಣು ನನ್ನ ಪ್ರೀತಿ ಮಾಡ್ತೀನಿ ಅಂತಿದೆ. ಏನೂ ಅರ್ಥ ಆಗ್ತಿಲ್ಲ ಕಣೆ, ಅಂಥದ್ದು ಏನೇ ಇದ್ರೂ ಹೇಳ್ಕೊಳ್ಳೆ ಹುಡುಗಿ ನನ್ನ ಬಳಿ, ನಾನೆಂದು ನಿನ್ನವನೇ ಎಂದುಕೊಂಡು ಆದ್ಯ ಸೈಲೆಂಟಾಗಿ ಮುಖ ತಿರುಗಿಸಿದ್ದಕ್ಕೆ ಆದಿ ಓಕೆ ನಿನ್ನಿಷ್ಟ ಎಂದು, ನಾನು ಇಲ್ಲಿ ಇರೋದು ನಿನಗೆ ಇಷ್ಟ ಆಗ್ತಿಲ್ವಾ ಎಂದವನ ಮಾತಲ್ಲಿ ನೋವಿರೋದು ಹುಡುಗಿಗೂ ತಿಳಿತು. ಆದಿ ಎದ್ದು ಓಕೆ ರೆಸ್ಟ್ ಮಾಡು ಎಂದು ಹೊರಗೆ ನಡೆಯುತ್ತಿದ್ರೆ ಆದ್ಯ, ಪ್ಲೀಸ್ ಆದಿ, ನೀನು ನನ್ನ ಬಿಟ್ಟು ಹೋಗಬೇಡ ಕಣೋ, ಪ್ಲೀಸ್ ನೀನು ಇಲ್ಲೇ ಇರು ಎಂದು ಮನದಲ್ಲೇ ಬೇಡ್ಕೊಂಡ್ಲು, ಕಿರ್ಚ್ಕೊಂಡ್ಲು, ಕೂಗಿಕೊಂಡ್ಲು. ಆದರೆ ಆದಿ ಮಾತ್ರ ಹೊರಗೆ ಹೋಗೇ ಬಿಟ್ಟಿದ್ದ. ಆದಿ ಸೀದಾ ಹೊರಗೋಗಿ ಕೂತ. ಅಷ್ಟೊತ್ತಿಗೆ ರಮೇಶ್, ರಾಘವನ್ ಎಲ್ಲರೂ ಬಂದಿದ್ರು. ಅಚ್ಚು ಯಾಕೆ ಮನೆ ಬಿಟ್ಟು ಹೋಗಿದ್ದ ಅನ್ನೋದನ್ನು ಬಿಡಿಸಿ ಹೇಳ್ದ. ಮನೆಯವರೆಲ್ಲರೂ ಕಣ್ ತುಂಬಿಕೊಂಡ್ರು ಆದಿ ಮಾತನ್ನ ಕೇಳಿ. ಅದರಲ್ಲಿ ಒಬ್ಬರನ್ನು ಬಿಟ್ಟು, ಯಾಕಂದರೆ ಅವರೇ ಅಲ್ವಾ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಆದಿ ಆದ್ಯನ ಒಂದು ಮಾಡೋಕ್ಕೆ ಅಚ್ಚುಗೆ ಐಡಿಯಾ ಕೊಟ್ಟವರು. ಆದಿ ಮುಖ ನೋಡಿದ ಯಮುನ, ಈಗ ಏನು ಮಾಡ್ತೀಯಪ್ಪ ಎಂದರು. ಆದಿ, ಏನು ಮಾಡಿ ಅತ್ತೆ, ಆದ್ಯ ಹತ್ರ ಮಾತಾಡ್ದೆ, ಅವನು ಹೂವು ಅನ್ನಲೂ ಇಲ್ಲ, ಹ್ಞೂ ಅನ್ನಲೂ ಇಲ್ಲ. ನೋಡೋಣ, ಅವಳಿಗೂ ಸ್ವಲ್ಪ ಸಮಯ ಬೇಕು, ಅಲ್ಲಿಯವರೆಗೂ ಅಚ್ಚುನ ಎಲ್ಲಿಗೂ ಕಳಿಸ್ಬೇಡಿ, ಆದಷ್ಟು ಅವನು ಆದ್ಯ ಜೊತೆ ಇದ್ದರೆ ಅವಳಿಗೂ ಸ್ವಲ್ಪ ನೆಮ್ಮದಿ ಎಂದ. ಆದಿ ಮಾತಿಗೆ ಎಲ್ಲರೂ ಒಪ್ಪಿದ್ರು. ಕಾರಣ ಈಗ ಆದ್ಯ ಒಬ್ಳಲ್ಲ, ಇಬ್ರು. ಅವಳ ಮನಸ್ಸಿನ ಮೇಲೆ ಪ್ರೆಷರ್ ಬಿದ್ದರೆ ಮಗುಗೂ ತೊಂದರೆ ಆಗುತ್ತೆ ಅಂತ. ಆದಿ, ಅಮ್ಮ ನೀವಿಲ್ಲೇ ಇರಿ, ನಾನು ಅಪ್ಪನ ಜೊತೆ ಹೋಗ್ತೀನಿ ಎಂದ. ಯಮುನಾ, ಆದಿ ನೀನು ಇಲ್ಲೇ ಇರಪ್ಪ ಎಂದರು. ಆದಿ, ಬೇಡ ಅತ್ತೆ, ನನ್ನ ಹೆಂಡತಿಗೆ ನನ್ನ ಕಡೆಯಿಂದ ಸ್ವಲ್ಪನೂ ನೋವಾಗೋದು ನನಗಿಷ್ಟ ಇಲ್ಲ ಎಂದ. ರಮೇಶ್ ಕಣ್ಣಲ್ಲೇ ಸಮಾಧಾನ ಮಾಡಿ, ಸುಧಾ ಏನೇ ಇದ್ರೂ ಕಾಲ್ ಮಾಡು ಎಂದು, ಆದಷ್ಟು ಆದ್ಯ ಜೊತೆ ಇರು ಎಂದು, ಎದು ಓಡೋಣ ಎಂದು ಅಲ್ಲಿಂದ ಓಡ್ತಾರೆ. ಆದ್ಯ ಕಿಟಕಿಯಲ್ಲಿ ನಿಂತು ಮನದಲ್ಲೇ ಬೇಡ ಆದಿ, ಹೋಗ್ಬೇಡ ಎಂದು ಅಳುವ ಹುಡುಗಿ ಜೋರಾಗಿ ಕೂಗ್ಲಿಲ್ಲ. ಆದಿ ಮನಸ್ಸಲ್ಲಿ ಆದ್ಯ ಏನೋ ತೊಂದರೆಯಲ್ಲಿ ಇದ್ದಾಳೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡ. ಎಲ್ಲವನ್ನ ಬಿಟ್ಟು ನಿನ್ನ ಜೊತೆ ಇರ್ತೀನಿ ಅಂದ್ರೂ ಹುಡುಗಿ ನನ್ನ ಒಪ್ಕೊಳ್ತಿಲ್ಲ ಅಂದರೆ ಏನೋ ದೊಡ್ಡ ವಿಷಯ ಇದೆ ಎಂದು ಯೋಚಿಸುತ್ತಾ ಬಂದ.
ಇತ್ತ ಅಚ್ಚು ಸಂಜೆ ಎದ್ದಾಗ ಡ್ಯಾಡಿ ಎಂದು ಕರೆದ. ಸುಧಾ ಅವರು, ಡ್ಯಾಡಿ ಬಟ್ಟೆ ಎಲ್ಲ ತರೋಕೆ ಹೋಗಿದ್ದಾರೆ ಪುಟ್ಟ, ಬರ್ತಾರಂತೆ ಎಂದು ತನ್ನ ಮೊಮ್ಮಗನ ಕೈಯಲ್ಲಿ, ಇದು ನಿನಗೆ ಡ್ಯಾಡಿ ಕೊಟ್ಟೋಗಿದ್ದಾನೆ, ಇದನ್ನು ಇಟ್ಕೊಂಡು ಡ್ಯಾಡಿಗೆ ಕಾಲ್ ಮಾಡಬೇಕಂತೆ, ಮತ್ತೆ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕಂತೆ, ಆದಷ್ಟು ಬೇಗ ಡ್ಯಾಡಿ ವಾಪಸ್ ಬರ್ತಾರಂತೆ ಎಂದರು. ಅಚ್ಚು ಆ ಫೋನ್ ಎಂದು ನೋಡಿ ಖುಷಿಯಾಗಿ ಓಕೆ ಅಜ್ಜಿ ಎಂದು ಥಮ್ಸಪ್ ಮಾಡ್ದ. ಅಚ್ಚು ಸೀದಾ ಹೋಗಿದ್ದೆ ಆದ್ಯ ರೂಮ್ಗೆ. ಅಲ್ಲಿ ತನ್ನ ತಾಯಿ ಮಡಿಲಲ್ಲಿ ತಲೆ ಇಟ್ಟು ಸಾರಿ ಮಮ್ಮಿ ಎಂದ. ಆದ್ಯ ಮಗನ ತಲೆ ನೇವರಿಸುತ್ತಾ, ನೀನ್ಯಾಕೆ ಸಾರಿ ಕೇಳ್ತೀಯ? ತಪ್ಪಾಗಿರೋದು ನಿನ್ನ ಮಮ್ಮಿ ಕಡೆಯಿಂದ, ನಿನ್ನ ನಿನ್ನ ಡ್ಯಾಡಿಯಿಂದ ದೂರ ಮಾಡ್ತಿದ್ದೀನಿ, ಸಾರಿ ಮಗನೆ, ನನ್ನ ಟೈಮ್ ಸರಿ ಇಲ್ಲ, ಆದರೆ ಮುಂದೆ ಎಲ್ಲ ಸರಿ ಆಗುತ್ತೆ, ನನಗೆ ನಂಬಿಕೆ ಇದೆ, ಡ್ಯಾಡಿ ಎಲ್ಲ ಸರಿ ಮಾಡ್ತಾರೆ ಎಂದವಳು ಕಣ್ಣೋಡಿಸ್ಕೊಂಡು, ಇನ್ಯಾವತ್ತೂ ನೀನು ಡ್ಯಾಡಿಗೆ ಎದುರಾಡಬಾರ್ದು, ಅವರು ತುಂಬ ಒಳ್ಳೆಯವರು ಕಣೋ ಎಂದಳು. ಇನ್ನೊಂದು ಕಡೆ ಆದಿ ತನ್ನ ಮುತ್ತು ಹೆಂಡತಿ ಮತ್ತು ಪ್ರೀತಿಯ ಮಗನ ಮಾತನ್ನು ಕೇಳ್ಕೊಂಡ. ಅವನ ಪ್ಲ್ಯಾನ್ ಸಕ್ಸಸ್ ಆಗಿತ್ತು. ಆದ್ಯ ಪ್ರಾಬ್ಲಮ್ ತಿಳ್ಕೊಳ್ಳೋಕೆ ಎಲ್ಲ ಕಡೆಯಿಂದ ಟ್ರೈ ಮಾಡಿದ್ರೂ ಎಲ್ಲೂ ಏನೂ ಸಿಕ್ಕಿರಲಿಲ್ಲ. ಕೆಲಸದಲ್ಲಿ ಏನಾದರೂ ಒತ್ತಡ ಇದೆಯಾ ಎಂದು ವಿಚಾರಿಸ್ದ. ಅಲ್ಲೂ ಎಲ್ಲ ಚೆನ್ನಾಗೇ ಇತ್ತು. ಕೊನೆಗೆ ಅವಳ ಫೋನ್ ಹ್ಯಾಕ್ ಮಾಡ್ದ. ಅಲ್ಲೂ ಸಿಗಲಿಲ್ಲ ಯಾವ ವಿಷಯನೂ. ಆದರೆ ಅದರಲ್ಲಿ ಕೆಲವು ಡೇಟಾಗಳು ಆಟೋಮೆಟಿಕ್ ಆಗಿ ಡಿಲೆಕ್ಟ್ ಆಗಿದ್ದು. ಅದನ್ನು ಗಮನಿಸಿದ ಹಾದಿ ತಲೆ ಉಪಯೋಗಿಸಿ ಮಗು ಕೈಯಲ್ಲಿ ಫೋನ್ ಕೊಟ್ಟಿದ್ದ. ಅದರಲ್ಲಿ ಯಾರೇ ಮಾತಾಡಿದ್ರು ಇಲ್ಲ ಅದೆಲ್ಲೇ ಇದ್ರೂ ಯಾರು ಏನೇ ಮಾತಾಡಿದ್ರು ಆದಿಗೆ ಕನೆಕ್ಟ್ ಆಗೋ ಥರ ಫಿಕ್ಸ್ ಮಾಡಿದ್ದ. ಅದಕ್ಕೆ ಸುಧಾ ಅವರಿಗೆ ಅಚ್ಚು ಇನ್ನ ಒಂದು ವಾರ ಎಲ್ಲೂ ಹೋಗೋದು ಬೇಡ, ಜಾಸ್ತಿ ಸಮಯ ಆದ್ಯ ಜೊತೆ ಇರಲಿ ಅಂತ ಹೇಳಿದ್ದ. ಬೇರೆಯವರ ವಿಷಯಕ್ಕೆ ಹೋದರೆ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಡೋ ಮಿಸ್ಟರ್ ಆದ್ಯನಾಥ್ ಕೌಶಿಕ್ ಉರುಫ್ ಭೀಷ್ಮ ಇನ್ನೂ ಅವನ ಸಂಸಾರದ ವಿಷಯಕ್ಕೆ ಬಂದರೆ ಬಿಡ್ತಾನ? ನೋಡೋಣ ಹುಲಿ ಕುರಿ ಆಟನ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.